ನೀನೇ ಸಿಕ್ಕದೆಲ್ಲ ಇನ್ನೇನಕ್ಕೆ ನಂಗೆ ರಾಜ್ಯ, ಏನಕ್ಕೆ ಇದೆಲ್ಲ, ನೀನೇ ಇಟ್ಕೊಂಡ್ಬಿಡು ಅಂತ ವಿಭೀಷಣ ಹೇಳ್ತಾನೆ ರಾಮನ ಹತ್ರ. ಆಗ ರಾಮ ವಿಭೀಷಣ ಹೇಳ್ತಾನೆ, ಜನ ಹಾಗೆ ಹೇಳಲ್ಲ, ರಾಮಂಗ್ ಅಷ್ಟೊಂದು ಸಹಾಯ ಮಾಡ್ದೆ, ನಿನಗೇನ್ ಸಿಕ್ತು, ನೀನ್ ಏನ್ ಮಾಡ್ದೆ, ಅದರಿಂದ ನನ್ನ ಹೆಸರು ಹಾಳಾಗತ್ತೆ, ನಿನಗೂ ಇದಾಗಲ್ಲ, ಪರಮಾರ್ಥ ದೊರೆಯಲ್ಲ, ಹಾಗಾಗಿ ನೀನು ಅದ್ಭುತವಾಗಿ ಲಂಕೆಯನ್ನ ಆಳಿ ಆ ಹೆಸರನ್ನ ಉಳಿಸು ಮತ್ತೆ ಅಂತ ಹೇಳ್ತಾನೆ. ಹಾಗೆ ಏನಾದ್ರೂ ನೀವು ದೈವ ಭಕ್ತರು ಅಥವಾ ಇನ್ನೇನೋ ವಿರಕ್ತರು ಆಗಿದ್ರೂ ಕೂಡ ಹಣ ಯಾಕೆ ಬೇಕಾಗುತ್ತೆ ಅಂತಂದ್ರೆ, ನೀವು ಆರಾಧಿಸುವ ದೇವರು ಇನ್ಯಾರಿಗೋ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತಾದ್ರೂ ನೀವು ಒಳ್ಳೆ ರೀತಿಯಿಂದ ಬದುಕೋದಕ್ಕೆ ಹಣವನ್ನ ಗಳಿಸ್ಬೇಕು. ಹಾಗೆ ನಿಮ್ಮನ್ನ ನೀವು ಚೆನ್ನಾಗಿಟ್ಕೊಳ್ತಲೇ ನಿಮ್ಮ ಸುತ್ತಲೂ ಇರೋರ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಹಣ ಬೇಕು, ಪ್ರೀತಿಸೋರ್ನ ನೋಡ್ಕೊಳ್ಳೋದಕ್ಕೆ ಹಣ ಬೇಕು. ಹಾಗೆ ಇವರೆಲ್ಲ ಒಂದು ಅವಶ್ಯಕತೆಗಳು ಈಡೇರಿ ಮುಗಿದ ನಂತರ ಅಥವಾ ಊಟ ಮಾಡಿದ್ರಲ್ಲೇ ಸ್ವಲ್ಪ ಎತ್ತಿಟ್ಟು ಹಂಚಿ ತಿನ್ನೋದು, ಸಮಾಜ ಸೇವೆಗೋ ಸಮಾಜದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಆ ಒಂದು ಸೇವೆಗಳಿಗೆ ಆ ಹಣವನ್ನ ಸದುಪಯೋಗ ಮಾಡೋದಕ್ಕೋಸ್ಕರ ಹಣವನ್ನ ಗಳಿಸ್ಬೇಕು.